ಮೇಡಮ್, ಈಗ ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಚಾಲನೆ ಕೊಟ್ಟಿದ್ರೆ ಏನು ಇದ್ರ ಉದ್ದೇಶ ಮತ್ತೆ ಏನು ಪ್ರಯೋಜನಗಳಾಗ್ತದೆ ಅಂತ?
ಆ, ಇದು ಕರ್ನಾಟಕ ರಾಜ್ಯ ಪೊಲೀಸ್ ಮತ್ತು ಮಾನ್ಯ ಗೃಹ ಮಂತ್ರಿ ಅವ್ರದ್ದು ಇನಿಷಿಯೇಟಿವ್ ಇದು. ಸರ್ ಈ ಮನೆ ಮನೆಗೆ ಪೊಲೀಸ್ ಅಂತ ಕಾನ್ಸೆಪ್ಟನ್ನು ಈಗ ಜಾರಿಗೆ ತರಿಸಿದ್ದಾರೆ. ಮೊದಲು ಸರು ಜನಸ್ನೇಹಿ ಪೊಲೀಸ್ ಅನ್ನೋದನ್ನು ಮೊದಲು ಸರ್ ಇಂಟ್ರೊಡ್ಯೂಸ್ ಮಾಡಿದರು. ಸೊ ಅದ್ರ ಜೊತೆಗೆ ಈಗ ಮನೆ ಮನೆಗೆ ಪೊಲೀಸ್ ಅಂದರೆ ಏನು, ಅವರು ಏನಾದರೂ ತೊಂದರೆ ಇದ್ದರೆ ನಮ್ಮ ಹತ್ರ ಬರ್ತಾ ಇದ್ರು. ಬಟ್ ಈಗ ನಾವೇ ಅವ್ರಿಗೆ ಮನೆಗೆ ಹೋಗ್ಬಿಟ್ಟು, ಪ್ರತಿಯೊಂದು ಮನೆಗೆ ಹೋಗ್ಬಿಟ್ಟು ಅವರಲ್ಲಿ ಏನಾದರೂ ತೊಂದರೆ ಇದ್ದರೆ, ಅವರಲ್ಲಿ ಏನಾದರೂ ಕಷ್ಟ ಇದ್ದರೆ, ಅಥವಾ ಮನೇಲಿ ಹೆಣ್ಮಕ್ಳು ಮಾತ್ರ ಇದ್ದರೆ, ವೃದ್ಧರು ಇದ್ದರೆ, ಅವ್ರಿಗೇನಾದರೂ ಸಹಾಯ ಬೇಕಿದ್ದರೆ ಆ ಥರ ಮನೆಗಳದ್ದು ನಾವು ಅಕೌಂಟ್ ತಗೋತೀವಿ. ನಮ್ಮದು ಏನು ಬೀಟ್ ಅಂತ ಇದೆ, ಆ ಬೀಟನ್ನು ನಾವು ವಿಂಗಡಣೆ ಮಾಡಿಬಿಟ್ಟು ಬೀಟ್ ಕಾನ್ಸ್ಟೇಬಲ್ಸಿಗೆ ಮನೇನ ಅಲಾಟ್ ಮಾಡಿದ್ದೀವಿ. ನಮ್ಮ ಮೈಸೂರು ಸಿಟಿಯಲ್ಲಿ ಎಷ್ಟು ಬೀಟ್ ಇದೆ ಅದರಲ್ಲಿ ನೋಡಿದರೆ ಒಂದೊಂದು ಕ್ಲಸ್ಟರ್ಗೆ ನಲ್ವತ್ತರಿಂದ ಐವತ್ತು ಮನೆ ಇದ್ದರೆ ಆ ಥರ ಎರಡರಿಂದ ಮೂರು ಕ್ಲಸ್ಟರ್ ಒಬ್ಬ ಬೀಟ್ ಕಾನ್ಸ್ಟೇಬಲಿಗೆ ಬರುತ್ತೆ. ಸೊ ಅವರು ಆ ಮನೆಗೆ ಹೋಗ್ಬಿಟ್ಟು ಏನೇ ಇರ್ಬೋದು, ಜಾಬ್ ವೆರಿಫಿಕೇಷನ್ ಬಗ್ಗೆ ಇರ್ಬೋದು, ಅಥವಾ ಎಫ್ ಐ ಆರ್ ಹಾಕಿದ ಬಗ್ಗೆ ಇರ್ಬೋದು, ಪೆಟಿಷನ್ ಬಗ್ಗೆ ಇರ್ಬೋದು, ಟ್ರಾಫಿಕ್ ರಿಲೇಟೆಡು, ಅಥವಾ ಅನುಮಾನಾಸ್ಪದವಾಗಿ ಯಾರಾದರೂ ಓಡ್ತಾ ಇಲ್ಲಿ ಓಡಾಡ್ತಾ ಇದ್ದರೆ, ಅಥವಾ ಅವ್ರಿಗೇನಾದರೂ ಇನ್ಫಾರ್ಮೇಷನ್ ಕೊಡ್ತಾ ಕೊಡಬೇಕಾಗಿದ್ರೆ ಈಗೆಲ್ಲ ಆ್ಯಕ್ಟಿವಿಟೀಸ್ ಬಗ್ಗೆ ಅವರು ಕೊಡ್ಬೋದು. ಅದ್ರ ಜೊತೆಗೆ ನಾವು ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತೀವಿ. ಒನ್ ಒನ್ ಟೂ ಬಗ್ಗೆ ಇರ್ಬೋದು, ಅಥವಾ one nine three zero cyber ಅಪರಾಧ ಬಗ್ಗೆ ಇರ್ಬೋದು, ಬೇರೆ ಅಪರಾಧಗಳು ಏನೇನು ನಡೀತಾ ಇದೆ ಅದ್ರ ಬಗ್ಗೆನೂ ನಾವು ವಿಮೆನ್ ಹೊಸ ಲಾಸ್ ಏನು ಬಂದಿದೆ, ಕಾನೂನು ಏನೇನಿದೆ ಈಗ ಪೋಕ್ಸೋ ಆ್ಯಕ್ಟ್ ಇರ್ಬೋದು, ಅದ್ರ ಬಗ್ಗೆನೂ ಅವ್ರಿಗೆ ನಾವು ಹೋಗ್ಬಿಟ್ಟು ಅರಿವನ್ನು ಮೂಡಿಸ್ತೀವಿ, ಜಾಗೃತಿ ಮಾಡ್ತೀವಿ.
ಮೇಡಮ್, ಕಳೆದ ಎರಡು ದಿನಗಳಿಂದ ಸರ್ಚ್ ಆಪರೇಷನ್ ಮಾಡ್ತಾ ಇದ್ರಿ, ಏನೇನು ಸಿಕ್ಕಿದೆ? ಯಾರು ವಶಕ್ಕೆ ತಗೊಂಡಿದ್ದೀರಾ? ಏನೇನು ಆಗ್ತಿದೆ ಅಂತ?
ಲಾಸ್ಟ್ ತ್ರೀ ಡೇಸಿಂದ ನಾವು ಪ್ರತಿ ಸಿಟೀಲಿ ಎಲ್ಲ ಏರಿಯಾದಲ್ಲೂ ಹೋಗ್ಬಿಟ್ಟು ಕೋಂಬಿಂಗ್ ಆಪ್ರೇಷನ್ಸ್ ಮಾಡ್ತಾ ಇದ್ದೀವಿ, ರೇಡ್ಸನ್ನು ಮಾಡ್ತಾ ಇದ್ದೀವಿ. ಸೊ ಲಾಸ್ಟ್ ತ್ರೀ ಡೇಸಿಂದ ನಾವು ಮೋರ್ ದೆನ್ ನೂರು ಜನರನ್ನ ತಗೊ ವಶಕ್ಕೆ ತೊಗೊಂಡಿದ್ದೀವಿ. ಅದನ್ನು ಕನ್ಸಂಪ್ಷನ್ ಕೇಸ್ ಅಂತ ಹೇಳ್ತೀವಿ. ಅದರಲ್ಲಿ ಏನು ಪಾಸಿಟಿವ್ ಬರುತ್ತೆ, ಯಾರು ಗಾಂಜಾ ಹಾಕಿ ಹೊಡೆದಿರ್ತಾರೆ, ಆ ಥರದವ್ರಿಗೆ ಯಾರು ಸೇವನೆ ಮಾಡ್ತಿರ್ತಾರೆ ಅವ್ರಿಗೆ ನಾವು ಕೇಸನ್ನು ಹಾಕ್ತಾ ಇದ್ದೀವಿ. ಅದ್ರ ಜೊತೆಗೆ ಮೆಡಿಕಲ್ ಸ್ಟೋರ್ಸನ್ನು ಸಹ ರೇಡ್ ಮಾಡ್ತಾ ಇದ್ದೀವಿ, ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಏನಾದರೂ ಕೊಡ್ತಾ ಇದ್ದಾರಾ ಅಂತ ಹೇಳಿ. ಬೇರೆ ಏನು ಪೆಡ್ಲರ್ಸ್ ಇದ್ದಾರಾ ಅವ್ರ ಮೇಲೂ ಕೇಸ್ ಮಾಡ್ತಾ ಇದ್ದೀವಿ. ಸೊ ಸುಮಾರು ನಾವು ಅರವತ್ತು ಜನರ ಮೇಲೆ ಈಗ ಕನ್ಸಂಪ್ಷನ್ ಕೇಸನ್ನು ಮಾಡಿದ್ದೀವಿ. ಮತ್ತು ಬೇರೆನೂ ನಾವು ಆರಿಂದ ಏಳು ಕೇಸನ್ನು ಮಾಡ್ತೀವಿ.
ಪೆಡ್ಲರ್ಸ್ಗಳು ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಅಂತ?
ಮೇಡಮ್, ಈಗ
ಪೆಡ್ಲರ್ಸ್ಗಳು ಎಷ್ಟು ಜನ?
ಆರು ಜನ ಆಗಿದೆ.
ಮೇಡಮ್, ಈಗ ನೂರ ತೊಂಬತ್ತೊಂದು ಕೋಟಿ ಎಷ್ಟು ಡ್ರಗ್ಸ್ ಸೀಸ್ ಆಗಿದೆ ಅಂತೇಳಿ ಮುಂಬೈ ಪೊಲೀಸವರು ಪ್ರೆಸ್ ನೋಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಈಗ ಅಷ್ಟು ಮೊತ್ತದ ಇತ್ತಾ ಹೇಗೆ ಅಂತ ಮೇಡಮ್?
ಅವರು ಮಾಡಿರೋ ಪ್ರಕಾರ ಇಲ್ಲಿ ಜಾಯಿಂಟ್ ಆಪರೇಷನ್ ಅದು ನಮ್ಮ ಲೋಕಲ್ ಪೊಲೀಸ್ ಏನು ಇದ್ರು ಅವರು, ನಾವು ನಮ್ಮ ಪೊಲೀಸ್ ಮತ್ತು ಅವರು ಹೋಗ್ಬಿಟ್ಟು ಅದನ್ನು ರೇಡ್ ಮಾಡಿರೋದು. ಈ ಕಾರ್ಯಾಚರಣೆಯಲ್ಲಿ ಅವರು ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ ಏನು ಸಿಕ್ಕಿದೆ ಅಂತ ಹೇಳಿ. ಮೊದಲೇ ದಿನದಲ್ಲಿ ಏನು ಹದಿನಾಲ್ಕು ಪಾಯಿಂಟ್ ಎಂಟು ಕೆ ಜಿ ಇದು ಸಿಕ್ಕಿತ್ತು, ಪೌಡರ್ ಸಿಕ್ಕಿತ್ತು ಅಂತ ಹೇಳಿ ಅದು, ಮತ್ತು ಸ್ವಲ್ಪ ಡಿಸ್ಟಿಲ್ಡ್ ವಾಟರ್ ಎಲ್ಲ ಸಿಕ್ಕಿತ್ತು. ಬಟ್ ಅವರು ಅದನ್ನು ಸಹ ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ.
ವಾಟರನ್ನು ಕೆ ಜಿ ಅಂತ ಹೇಳಿ. ಅವ್ರ ಮಾಸ್ಟರ್ ಕಾಪಿ ಏನಿದೆ ಅದು ನಮ್ಮ ಹತ್ರ ಇದೆ. ಬಟ್ ಅವರಲ್ಲಿ ಏನು ಪ್ರೆಸ್ ಮೀಟ್ ಕೊಟ್ಟಿದ್ದಾರೆ ಅದು ಅವ್ರಿಗೆ ಕೇಳಬೇಕು.
ಲೋ ಲೋಕಲೈಟ್ಸ್ ಲೋಕಲೈಟ್ಸ್ ಏನಾರ ಇದ್ರ
ಅಲ್ಲ, ಮೈಸೂರು ಒಂದೇ ಕಡೆ ಮೈಸೂರು ಒಂದೇ ಕಡೆನೆ ಮುನ್ನೂರು ಇಷ್ಟು ಮುನ್ನೂರ ತೊಂಬತ್ತು ಕೋಟಿದು ಅನ್ನೋ ರೀತಿಯಾಗಿ ಆಗಿರುವಂತದ್ದು, ಅದ್ರ ಬಗ್ಗೆ ಏನಾದ್ರು
ಮುನ್ನೂರ ತೊಂಬತ್ತು ಕೋಟಿ ಸೀಸ್ ಆಗಿದೆ ಹೇಗೆ ಅಂತ ಮೇಡಮ್?
ಸಿ, ಅವರು ಆ ಥರ ಪ್ರೆಸ್ ಮೀಟ್ ಮುಂಬೈಲಿ ಪೊಲೀಸರು ಕೊಟ್ಟಿರೋದ್ರಿಂದ ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗೋದಿಲ್ಲ, ಅವ್ರಿಗೆ ಅಲ್ಲಿ ಕೇಳ್ಕೊಬೇಕಾಗತ್ತೆ.
ಮೇಡಮ್, ಎಫ್ ಐ ಆರ್ ಆಗಿದೆ ಜಾಗದ ಬಗ್ಗೆ, ಜಾಗದ ಓನರ್ ಯಾರು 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 ಯಾರಂತ ಗೊತ್ತಾಯ್ತಾ ಮೇಡಮ್?
ಹೌದು, ಎಫ್ I R ಮಾಡಿದ್ದೀವಿ. ನಮ್ಮಲ್ಲೂ ಸಹ ನಾವು ಎಫ್ ಐ ಆರ್ ಮಾಡಿದ್ದೀವಿ, ತನಿಖೆ ನಡೀತಾ ಇದೆ.
ಮೇಡಮ್, ಲೋಕಲೈಟ್ಸ್ ಇನ್ವೈ ಇನ್ವಾಲ್ವ್ಮೆಂಟ್ ಇತ್ತಾ ಇದರಲ್ಲಿ ಅಂತ? ಲೋಕಲೈಟ್ಸ್ ಇನ್ವಾಲ್ವ್ಮೆಂಟ್.
ಇಲ್ಲ, ಈಗ ನಾವು ಎಫ್ ಐ ಆರ್ ನಾವು ನಾವು ಒಂದು ಮಾಡ್ಕೊಂಡಿದ್ದೀವಿ. ಅದನ್ನು ತನಿಖೆ ಮಾಡಿಬಿಟ್ಟು ನಾನು ಮುಂದಿನ ದಿನಗಳಲ್ಲಿ ನಾನು ಅದರ ಬಗ್ಗೆ ಹೇಳ್ತೇನೆ.
ಮೇಡಮ್, ಈಗ ಮನೆ ಮನೆ ಪೊಲೀಸ್ ವಿಚಾರವಾಗಿ ತಾವು ಇಲ್ಲಿ ಬಂದಿದ್ದೀರಾ, ಸಾರ್ವಜನಿಕರ ಸಹಕಾರ ಯಾವ ರೀತಿ ಬೇಕಾಗ್ತದೆ ಅಂತೇಳಿ?
ಏನೇ ಕೆಲಸ ಮಾಡ್ಬೇಕಂದ್ರೂ ಅವ್ರಿಗೆ ಅವ್ರ ಸಹಕಾರ ಇದ್ರೇ ನಮಗೆ ಎಷ್ಟೊಂದು ಕೈ ಜೋಡಿಸಿದ್ರೇ ಒಂದೊಂದು ಕೆಲಸ ಆಗುತ್ತೆ. ಈಗ ನಾವು ಡ್ರಗ್ ವಿರುದ್ಧ ಸಮರ ಸಾರ್ತಾ ಇದ್ದೀವಿ, ದಿನ ಹೋಗ್ತಾ ಇದ್ದೀವಿ, ರಾತ್ರಿ ಎಲ್ಲ ನಾವು ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಮಾಡ್ತಾ ಇದ್ದೀವಿ. ಸೊ ಅವರಿಂದ ನಮ್ಗೆ ಏನಾದರೂ ಇನ್ಫಾರ್ಮೇಷನ್ ಇದೆ ಡೆಫಿನೆಟ್ಲಿ ಹೇಳಿದರೆ ಡೆಫಿನೆಟ್ಲಿ ಅದನ್ನು ನಾವು ಅಕೌಂಟಿಗೆ ತಗೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಎಲ್ಲರೂ ಸೇರಿ ಕೈ ಜೋಡಿಸಿದ್ರೆ ಒಂದು ಒಳ್ಳೆ ಸಮಾಜನ ಬಿಲ್ಡ್ ಮಾಡ್ಬೋದು, ಒಂದು ಒಳ್ಳೆ ಸೊಸೈಟಿನ ಬಿಲ್ಡ್ ಮಾಡ್ಬೋದು. ಸೊ ಈ ಮನೆ ಮನೆಗೆ ಪೊಲೀಸ್ ಅಂತ ಏನು ಹೊಸ ಕಾನ್ಸೆಪ್ಟ್ ಇದೆ, ಅದ್ರ ಥ್ರೂ ಈ ಮೆಸೇಜನ್ನು ಕೊಟ್ಟು ಒಂದು ಶಾಂತಿಯುತವಾದ ಒಂದು ಸಿಟಿನ ಮಾಡೋಕ್ಕೆ ಡೆಫಿನೆಟ್ ಆಗಿ ನಾವು ಇದು ಮಾಡ್ತೀವಿ.
ಮೇಡಮ್, ಈಗ ಸ್ಪೆಷಲಿ ಗಾಂಜಾ ವಿಚಾರವಾಗಿ ಪದೇ ಪದೇ ರಿಪೀಟೆಡ್ ಅಫೆಂಡರ್ಸ್ಗಳಿದ್ದಾರೆ, ಮತ್ತೆ ಜಾಮೀನು ತಗೋತಾರೆ, ಬರ್ತಾರೆ, ಮಾರ್ತಾರೆ. ಇಂಥವ್ರ ಗಡಿಪಾರ್ಗೆ ಏನಾದ್ರು ತಾವು ಎಚ್ಚರಿಕೆ ಕೊಡ್ತೀರ?
ಹೌದು, ನಾವೀಗ ಗಡಿಪಾರ್ಗೂ ನಾವು ಸಾಕಷ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ಅದ್ರ ಜೊತೆಗೆ PIT N D P S ಅಂತ ಏನಿದೆ ಅದನ್ನು ಸಹ ಹಾಕ್ತಾ ಇದ್ದೀವಿ.
ಗಡಿಪಾರ್.
ಮೇಡಮ್, ಇಷ್ಟು ಅಲ್ಲ, ನಾವು ಇಷ್ಟದೆಲ್ಲ ಮೇಡಮ್ ಡ್ರಗ್ಸ್ ಎಲ್ಲ ಬರೀ ಸಪ್ಲೈಯರ್ಸ್ ಮಾರಾಟ ಮಾಡ್ತಾ ಇದ್ರು, ಇಲ್ಲೇ ತಯಾರಿಕೆ ಮಾಡ್ತಾ ಇದ್ರು ಅಂತಂದ್ರೆ ಮೈಸೂರಿಗೆ ಯಾವ ರೀತಿಯಾದಂತಹ ಮೆಸೇಜ್ ಅಂತ?
Thank you. ಅದನ್ನು ನಾನೀಗ ಇಷ್ಟೊತ್ತವರೆಗೂ ನಾವು ಏನೇನು ಕೆಲಸ ಮಾಡಿದ್ದೀವಿ ಅಂತ ಹೇಳಿದ್ದೀನಿ. ಬೇರೆದೇನಾದರೂ ಇದ್ದರೆ ಆಮೇಲೆ ಮಾತಾಡ್ತೀನಿ. Thank you.
ಒಂದ್ ನಿಮಿಷ ಇರಿ ಅಣ್ಣ. ಲೋಗೋ ಡೌನ್ ಮಾಡಿ ಬ್ರದರ್.
ರೆಡಿನಾ ಅಣ್ಣ?
ಹಾ, ರೋಲ್ ರೋಲ್.
ಹಾ, ಓಕೆ.
ನಾನು ಎಂ ಭೈರಪ್ಪ ಅಂತ, ಈ ಪಡವಾರಹಳ್ಳಿ ಗ್ರಾಮದ ಟ್ರಸ್ಟ್ನ ಕಾರ್ಯದರ್ಶಿ. ಇವತ್ತು ನಮ್ಮ ಕಮಿಷನರ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆಯವರು ಭಾಳ ಒಳ್ಳೆ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಇದುವರೆಗೆ ಮೇಡಮ್ ಇವಾಗ ತಾನೇ ಹೇಳಿದ್ರು, ನೀವು ಪೊಲೀಸ್ನ ಹುಡಿಕೊಂಡು ಹೋಗ್ಬೇಕಾಗಿತ್ತು, ಈಗ ನಿಮ್ಮ ಕಷ್ಟ ಕೇಳೋಕ್ಕೆ ನಾವೇ ಮನೆ ಮನೆ ಹತ್ರ ಬರ್ತೀವಿ ಅಂತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಮಿನಿಸ್ಟ್ರು ಹೇಳಿದ್ದಾರೆ. ಅದ್ರ ಪ್ರಕಾರ ನಾವೆಲ್ಲ ಶುರು ಮಾಡಿದ್ದೀವಿ ಅಂತ. ಈಗ ಭಾಳ ಒಳ್ಳೆ ಕೆಲಸ. ಈಗಾಗಲೇ ನಮ್ಮ ಮ- ಮಿತ್ರರೆಲ್ಲ ಕೇಳಿದ್ರಿ ಪ್ರಶ್ನೆಗಳನ್ನ, ಮೈಸೂರಲ್ಲಿ ಏನೇನು ಆಗ್ತಾಯಿದೆ ಡ್ರಗ್ಸು ಅದ್ರ ಬಗ್ಗೆ ಎಲ್ಲ, ಅದನ್ನು ಅವ್ರಿಗೆ ಏನೇನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ದಾರೆ. ಅದರಿಂದ ಈಗ ಇಲಾಖೆಯವರು ಭಾಳ ಇನ್ನೂ ಅವೇರ್ನೆಸ್ಸು ಹೆಚ್ಚಿಗೆ ಆಗಿರೋದ್ರಿಂದ ಅವರು ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಅದನ್ನು ನಾನು ಗ್ರಾಮದ ಪರವಾಗಿ ಸ್ವಾಗತ ಮಾಡ್ತೀನಿ. ಮತ್ತು ಅವ್ರಿಗೆ ಯಾವುದೇ ರೀತಿ ಸಹಾಯ ಸಹಕಾರ ನಮ್ಮಿಂದ, ನಾವು ಸದಾ ಅವ್ರ ಜೊತೆ ಇರಲಿಕ್ಕೆ ಬಯಸ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.